ನೀನ್ ಹೇಳೋದು ನಿಜನಾ ಅನಾಮಿಕಾ? ಅಪ್ಪಟ ಸತ್ಯ ಅಮೃತ. ಮನೆ ಹತ್ರ ಇದ್ರೆ ಮದುವೆ ವಯಸ್ಸಿಗೆ ಬಂದಿದ್ಯಾ, ಇನ್ನು ಯಾವಾಗ ಅಡಿಗೆ ಕಲಿತೀಯಾ ಅಂತ ನಮ್ಮ ಅಪ್ಪ ಅಮ್ಮ ನನ್ನ ಪ್ರಾಣ ತಿಂತಾ ಇದ್ದಾರೆ. ಅದನ್ನ ತಡೀಲಾರ್ದೆ ನಾನು ಹೀಗೆ ಹಾಸ್ಟೆಲ್ ಅಲ್ಲಿ ಇರ್ತಾ ಇದ್ದೀನಿ, ಫುಡ್ ಡೆಲಿವರಿ ಮಾಡ್ತಾ ಇದ್ದೀನಿ. ಈಗಲ್ದೇ ಇದ್ರು ನಾಳೆ ಮದುವೆ ಆದ ನಂತರ ಅಡಿಗೆ ಮಾಡ್ಬೇಕಲ್ಲ. ಮದುವೆ ನಂತರ ಅಡುಗೆ ಮಾಡ್ಬೇಕು ಅನ್ನುವ ರೂಲು ಎಲ್ಲೂ ಇಲ್ಲ ಅಮೃತ. ನಿನ್ ಜೊತೆ ಮಾತಾಡೋದು ಕಷ್ಟನೇ ಅನಾಮಿಕಾ. ತಿಳಿದು ಕೂಡ ಯಾಕೆ ನನ್ನನ್ ಮಾತಾಡಿಸ್ತೀಯಾ? ಸ್ವಲ್ಪವೂ ಅಡಿಗೆ ಬಾರದ ನೀನು ರಾತ್ರಿ ಹಗಲು ಅನ್ನೋ ಭೇದವಿಲ್ಲದೆ ಯಾವಾಗ್ಲೂ ತಿಂತಾ ಇರುವ ಒಂದು ತಿಂಡಿಪೋತ ಕುಟುಂಬದೊಳಗೆ ಸೊಸೆಯಾಗಿ ಹೋಗ್ಬೇಕು ಅಂತ ನಾನು ಮನಸಾರೆ ಆಸೆ ಪಡ್ತೀನಿ ಎಂದು ಅಮೃತ ಅನ್ನುತ್ತಲೇ ಅವರಿಗೆ ದೂರದಲ್ಲಿರುವ ಗುಡಿಯಲ್ಲಿ ಪೂಜಾರಿ ಗಂಟೆ ಬಾರಿಸುತ್ತಾ ಆರತಿ ಮಾಡ್ತಾ ಇರ್ತಾನೆ. ಅನಾಮಿಕಾ ಅಮೃತರಿಗೆ ಆ ಗಂಟೆಯ ಸೌಂಡು ಕೇಳಿಸುತ್ತೆ. ಅಮೃತ ಸಂತೋಷ ಪಡುತ್ತಾಳೆ. ಗುಡಿ ಗಂಟೆ ಮೊಳಗಿತು ಅನಾಮಿಕಾ, ನಿಂಗೆ ಮದುವೆ ಆಗುತ್ತೆ, ನಾನು ಖಚಿತವಾಗಿ ಬರ್ತೀನಿ. ಮಹಾ ತಿಂಡಿಪೋತ ಕುಟುಂಬದೊಳಗೆ ನೀನು ಸೊಸೆಯಾಗಿ ಹೋಗ್ತೀಯಾ. ಹೋಗಲ್ಲ ಅಮೃತ, ಗುಡಿ ಗಂಟೆ ಮೊಳಗುವ ಶಬ್ದದಲ್ಲಿ ನೀನು ನನ್ನ ಮದುವೆ ನಡಿಬೇಕು ಅಂತ ಆಸೆ ಪಟ್ಟೆ. ಆದ್ರೆ ನಾನು ನಡಿಬಾರ್ದು ಅಂದ್ಕೊಂಡೆ. ಆಗ ದೇವ್ರೆ ಇಬ್ಬರ ಕೋರಿಕೆನೂ ಕೇಳಿದ್ದಾನೆ. ನಮ್ಮಿಬ್ಬರಲ್ಲೂ ಯಾರ ಕೋರಿಕೆ ತೀರುತ್ತೋ ನೋಡೋಣ ಅಮೃತ. ಅಮೃತ ಮೌನವಾಗಿ ರೂಮಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಬೆಡ್ ಮೇಲೆ ಕೂತ್ಕೊಂಡು ಬುಕ್ ಓದ್ಕೋತಾ ಇರ್ತಾಳೆ. ಅದೇ ಸಮಯದಲ್ಲಿ ತಿಂಡಿಪೋತ ಶಾರದಾ ಡೈನಿಂಗ್ ಟೇಬಲ್ ಅನ್ನು ಕಿಚನ್ ಆಗಿ ಬದಲಾಯಿಸ್ಕೋತಾಳೆ. ಅಲ್ಲೇ ಗ್ಯಾಸ್ ಇಟ್ಕೋತಾಳೆ, ಅಲ್ಲೇ ರೈಸು ಇಡ್ತಾಳೆ, ಅಲ್ಲೇ ಅಡುಗೆ ಸಾಮಗ್ರಿ ಎಲ್ಲವನ್ನು ಏರ್ಪಾಟು ಮಾಡ್ಕೋತಾಳೆ. ಕೈಗೆ ಸಿಕ್ಕುವ ಹಾಗೆ ಫ್ರಿಡ್ಜ್ ಅನ್ನು ಕೂಡ ಇಟ್ಕೋತಾಳೆ. ರಾತ್ರಿ ಹಗಲು ಒಲೆ ನಡೀತಾನೆ ಇರುತ್ತೆ. ಶಾರದಾ ಹಾಗೆ ಅಡುಗೆ ಮಾಡ್ಕೋತಾ ಹೀಗೆ ತಿಂತಾ ಇರ್ತಾಳೆ. ತಿಂಡಿ ಪೋತ ತಂದೆ ಮಗನಾದ ಪ್ರಸಾದ್ ರಮೇಶರು ಅದನ್ನು ನೋಡಿ ತಡೀಲಾರ್ದೆ ಹೋಗ್ತಾರೆ. ಅಮ್ಮ, ನಿನ್ ಜೊತೆ ನಾನು ಅಪ್ಪ ಕೂಡ ತಿಂಡಿ ಪೋತರು ಅನ್ನುವ ವಿಷಯನ ಮರ್ತೋಗಿ ನೀನೆ ಎಲ್ಲ ತಿಂತಾ ಇದೀಯಾ. ಇದು ಮಹಾಪಾಪ ಅಮ್ಮ. ನೀವಿಬ್ರು ಹೀಗೆ ಮಾತಾಡ್ತಾ ಇದ್ರೆ ನಿಮ್ಮಿಬ್ಬರಿಗಾಗಿ ತೆಗೆದಿಟ್ಟ ಅಡ್ಗೆ ಕೂಡ ನಾನೇ ತಿಂದ್ಬಿಡ್ತೀನಿ. ಆಮೇಲೆ ನನ್ನನ್ನು ಎಷ್ಟು ಬೈದ್ರು ಎಂತಹ ಲಾಭನೂ ಇರೋದಿಲ್ಲ. ಎಲ್ಲಿ ಬಚ್ಚಿಟ್ಟಿದೀಯ ಶಾರದಾ? ನಿಮ್ ರೂಮಲ್ಲೇ ಇದೆ, ಹೋಗಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದು ರಮೇಶರು ಕ್ಷಣ ಕೂಡ ಆಲೋಚಿಸದೆ ಸಂತೋಷದಿಂದ ರೂಮಿನೊಳಗೆ ಹೋಗುತ್ತಾರೆ. ಶಾರದಾ ಚಿಕನ್ ತಿನ್ನುತ್ತಾ ರೂಮಿನ ಹತ್ರಕ್ಕೆ ಬಂದು ಚಿಲಕ ಹಾಕುತ್ತಾಳೆ. ಆ ವಿಷಯ ತಿಳಿದ ಪ್ರಸಾದ್ ರಮೇಶರು ಗಮ್ಮಂತ ಅಡುಗೆಗಾಗಿ ರೂಮಿನೊಳಗೆ ನೋಡ್ತಾ ಇರ್ತಾರೆ. ಆದರೆ ಆ ರೂಮಿನಲ್ಲಿ ಗಮ್ಮಂತ ವಾಸನೆ ಬರ್ತಾ ಇರುವ ಅಡುಗೆ ಎಲ್ಲಿಯೂ ಅವ್ರಿಗೆ ಕಾಣಿಸೋದೇ ಇಲ್ಲ. ತಾಯಿ ಮೋಸ ಮಾಡಿದ್ದಾಳೆ ಎಂದು ಮಗ ರಮೇಶನಿಗೆ ಹೆಂಡತಿ ಮೋಸ ಗಂಡ ಪ್ರಸಾದನಿಗೆ ಆಗ ಅರ್ಥವಾಗುತ್ತೆ. ಅಯೋಮಯದಿಂದ ಇಬ್ರು ಒಬ್ರು ಮುಖನೊಬ್ರು ನೋಡ್ಕೋತಾ ಇರ್ತಾರೆ. ಅಪ್ಪ, ಅಮ್ಮ ನಮ್ಮನ್ನ ಮತ್ತೆ ಮೋಸ ಮಾಡಿದ್ದಾಳೆ. ಈ ಹೊತ್ತು ಕೂಡ ನಮಗೆ ಫುಡ್ ಇಲ್ಲದ ಹಾಗೆ ಮಾಡಿದ್ದಾಳೆ. ಈಗ ನಾವು ತಿಂಡಿ ಪೋತ ಹಸಿವನ್ನು ತೀರಿಸ್ಕೊಳ್ಳೋದು ಹೇಗಪ್ಪ? ದುಃಖ ಪಡ್ಬೇಡ ಮಗನೇ, ನಮ್ಮ ಫೋನಲ್ಲಿ ದುಡ್ಡಿದೆ. ಅಲ್ಲಿವರೆಗೂ ಹೇಗೂ ನಾವು ಫುಡ್ ಆರ್ಡರ್ ಮಾಡಿ ಇಟ್ಕೊಳ್ಳೋಣ. ಹೇಗೂ ಈ ರೂಮಿನಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ ಅಲ್ವಾ? ಒದಗಿಸಿದೆಯಪ್ಪ, ತಡ ಮಾಡದೆ ಫುಡ್ ಆರ್ಡರ್ ಮಾಡು ಹಾಗಾದ್ರೆ. ಪ್ರಸಾದ್ ಬೆಡ್ ಮೇಲೆ ಕೂತ್ಕೊಂಡು ಫುಡ್ ಆರ್ಡರ್ ಮಾಡುತ್ತಾನೆ. ಅನಾಮಿಕಾ ಫುಡ್ ಆರ್ಡರ್ ಅನ್ನು ತೆಗೆದುಕೊಂಡು ಸ್ಕೂಟಿ ಮೇಲೆ ಹೊರಡುತ್ತಾಳೆ.
ಪ್ರಸಾದ್ ರಮೇಶರು ಆರ್ಡರ್ಗಾಗಿ ಎದುರು ನೋಡ್ತಾ ಇರ್ತಾರೆ. ಒಂದು ಹತ್ತು ನಿಮಿಷದ ನಂತರ ಅನಾಮಿಕಾ ಲೊಕೇಶನ್ಗೆ ಬಂದು ಫೋನ್ ಮಾಡ್ತಾಳೆ. ರಮೇಶ್ ಮಾತನಾಡಿ ಅಡ್ರೆಸ್ ಹೇಳ್ತಾನೆ. ಅನಾಮಿಕಾ ಆರ್ಡರ್ ಮಾಡಿದ ಫುಡ್ ಅನ್ನು ತೆಗೆದುಕೊಂಡು ಒಂದು ರೂಮ್ ಕಿಟಕಿ ಹತ್ರ ಬರ್ತಾಳೆ. ರಮೇಶ್ ದುಡ್ಡನ್ನು ಪೇ ಮಾಡಿ ಫುಡ್ ತಗೋತಾನೆ. ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ರಮೇಶರು ಫುಡ್ ಅನ್ನು ಎಷ್ಟು ಇಷ್ಟದಿಂದ ತಿಂತಾ ಇರ್ತಾರೆ. ಮಗನೇ, ನಿಮ್ಮಮ್ಮಂಗೆ ಬಹಳ ಪೊಗರಪ್ಪ. ಅಡ್ಗೆ ತನಗೆ ಬರುತ್ತೆ ಅಂತ ಅವಳಿಗೆ ಹಿಡಿಸಿದ ಅಡ್ಗೆನ ಮಾಡ್ಕೊಂಡು ತಿಂದ್ಕೊಂಡು ನಮ್ಗೆ ಸ್ವಲ್ಪ ಕೂಡ ಹಿಡ್ದೆ ಎಲ್ಲ ಅವಳೆ ತಿಂತಾ ಇದ್ದಾಳಲ್ಲ. ಹೌದಪ್ಪ, ಅದಕ್ಕೆ ಮಗನೇ ಚೆನ್ನಾಗಿ ಅಡಿಗೆ ಬರುವ ಹುಡುಗಿ ಜೊತೆ ನಿನ್ಗೆ ಮದುವೆ ಮಾಡಿ ಈ ಮನೆ ಸೊಸೆಯಾಗಿ ತರ್ತೀನಿ. ಆಗ ನಮಗೆ ಹಿಡಿಸಿದ ಅಡಿಗೆನ ಮಾಡಿಸ್ಕೊಂಡು ನಾವು ಕೂಡ ಹೊಟ್ಟೆ ತುಂಬಾ ತಿನ್ಬೋದು. ಅಷ್ಟು ಚೆನ್ನಾಗಿ ಅಡಿಗೆ ಬರುವ ಹುಡುಗಿ ಯಾರಪ್ಪ? ಊರಿನಲ್ಲಿ ನಮ್ಗೆ ತುಂಬಾ ಬೇಕಾದ ರಾಜಯ್ಯ ಸುಜಾತ ಅನ್ನುವ ಬಡವರಿದ್ದಾರಪ್ಪ. ಅವರಿಗೆ ಒಬ್ಬ ಮಗಳಿದ್ದಾಳೆ, ಹೆಸರು ಅನಾಮಿಕಾ. ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತ ಯಾವಾಗ್ಲೂ ಫೋನಲ್ಲಿ ಹೇಳ್ತಾ ಇದ್ದ. ಈಗ ಫೋನ್ ಮಾಡಿ ಅನಾಮಿಕಳನ್ನು ಕರ್ಕೊಂಡ್ ಬಾ ಅಂತ ಹೇಳ್ಬೇಕು. ಅಪ್ಪ, ಅನಾಮಿಕಾ ಚೆನ್ನಾಗಿರ್ತಾಳ? ನಂಗ ಮಾತ್ರ ಏನ್ ಗೊತ್ತು ಮಗನೇ, ನಾನು ಕೂಡ ಇದುವರೆಗೂ ಅನಾಮಿಕಳನ್ನು ನೋಡಿಲ್ವಲ್ಲ. ಒಂದ್ ವೇಳೆ ಕಪ್ಪಾಗಿದ್ರೆ? ಕಪ್ಪು ಶರೀರಕ್ಕೆ ಹೊರತು ಮನಸ್ಸಿಗೆ ಅಡುಗೆಗೆ ಅಲ್ಲಪ್ಪ. ಮದುವೆ ಮಾಡ್ಕೋ, ನಿನ್ನ ಜೀವನ ಚೆನ್ನಾಗಿರುತ್ತೆ. ಸರಿಯಪ್ಪ, ನೀನ್ ಹೇಳಿದ ಹಾಗೆ ಅನಾಮಿಕಳನ್ನೇ ಮದುವೆ ಮಾಡ್ಕೋತೀನಿ. ಪ್ರಸಾದ್ ತಕ್ಷಣ ಊರಿನಲ್ಲಿರುವ ರಾಜಯ್ಯನಿಗೆ ಫೋನ್ ಮಾಡಿ ಮಾತಾಡ್ತಾನೆ. ಮದುವೆ ವಿಷಯ ಹೇಳುತ್ತಾನೆ. ಬಹಳ ಸಂತೋಷ ಪಡುತ್ತಾನೆ ರಾಜಯ್ಯ. ಫೋನ್ ಇಟ್ಬಿಟ್ಟು ಮಗಳ ಮದುವೆ ಬಗ್ಗೆ ಸುಜಾತಂಗೆ ಹೇಳುತ್ತಾನೆ. ಸುಜಾತ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಅದೇನ್ ಸುಜಾತ, ನಮ್ಮ ಮಗಳು ಅನಾಮಿಕಳ ಮದುವೆ ಅಂತ ಹೇಳಿದ್ರೆ ನಿನ್ನ ಮುಖದಲ್ಲಿ ಎಂತಹ ಸಂತೋಷನೂ ಇಲ್ಲ. ನಮ್ಮ ಮಗಳು ಮದುವೆಗೆ ಒಪ್ಕೋಬೇಕಲ್ಲಯ್ಯ. ನಾನು ಹೇಳಿದ ಹಾಗೆ ಮಾಡಿದ್ರೆ ಖಚಿತವಾಗಿ ಒಪ್ಕೋತಾಳೆ ಸುಜಾತ ಎಂದು ಸುಜಾತಂಗೆ ರಾಜಯ್ಯ ಏನು ಮಾಡಬೇಕು ಹೇಳುತ್ತಾನೆ. ಸುಜಾತ ಒಪ್ಪಿಕೊಳ್ಳುತ್ತಾಳೆ. ಎರಡು ದಿನದಲ್ಲಿ ಅನಾಮಿಕಳನ್ನು ಕರೆದುಕೊಂಡು ರಾಜಯ್ಯ ಸುಜಾತರು ಶಾರದಾ ಅವರ ಮನೆಗೆ ಬರುತ್ತಾರೆ. ಶಾರದಾ, ಪ್ರಸಾದ್, ರಮೇಶರು ಮೂವರು ಏನೋ ಒಂದು ತಿಂತಾನೆ ಮಾತಾಡ್ತಾ ಇರ್ತಾರೆ. ಅನಾಮಿಕಳನ್ನು ರಮೇಶ್ ಗುರುತು ಹಿಡಿಯುತ್ತಾನೆ. ಅನಾಮಿಕ ಕೂಡ ಅವರನ್ನು ನೋಡಿ ಗುರುತು ಹಿಡಿಯುತ್ತಾಳೆ. ತನ್ನಲ್ಲಿ ತಾನು, ಇವರು ಮಹಾ ತಿಂಡಿಪೋತರು ಅಂತ ಆ ದಿನ ಹೇಳಿದ್ರಲ್ವಾ ಎಂದು ಅಂದುಕೊಂಡು ಅಮೃತಂಗೆ ವಿಷಯ ಹೇಳುತ್ತಾಳೆ. ಅಮೃತ ಸಂತೋಷ ಪಡುತ್ತಾಳೆ. ನೀವು ಫುಡ್ ಡೆಲಿವರಿ ಮಾಡ್ತಾ ಇರ್ತೀರಲ್ಲ? ಹೌದು, ತಾಯಿ ತಂದೆಗೆ ಭಾರವಾಗಿರೋದು ಏನಕ್ಕೆ ಅಂತ ಹಾಗೆ ಫುಡ್ ಡೆಲಿವರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ ಕಾಲಿನ ಮೇಲೆ ನಾನ್ ನಿಲ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀನು ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತಿ ಅಂತ ನಿಮ್ಮ ಅಪ್ಪ ಹೇಳಿದ್ರು, ಹೋಗಿ ಮಾಡಿ ಎಂದು ರಮೇಶ್ ಅನ್ನುತ್ತಲೇ ಅನಾಮಿಕಾ ಕೋಪದಿಂದ ತಾಯಿ ತಂದೆಯರ ಕಡೆ ನೋಡುತ್ತಾಳೆ. ಸುಜಾತ ರಾಜಯ್ಯರು ತಲೆ ತಗ್ಗಿಸುತ್ತಾರೆ. ಸಾರಿ, ಈಗ ಮಾಡಲಾರೆ. ಏನಾಗಲ್ಲ ಮಾಡು ಅಂತ ಹೇಳಿದ್ರೆ ನಂಗೆ ಕೋಪ ಬರುತ್ತೆ. ಆಗ ನಾನು ಕಣ್ಣಿಗೆ ಏನ್ ಕಾಣಿಸುತ್ತೋ ಅದನ್ನ ಹಾಕಿ ಅಡ್ಗೆ ಮಾಡಿಟ್ಬಿಡ್ತೀನಿ. ಶಾರದಾ, ಪ್ರಸಾದ್, ರಮೇಶರು ಮೂವರು ಅದನ್ನು ಕೇಳಿ ಭಯಪಡುತ್ತಾರೆ.
ಅಡಿಗೆ ಬಂದ ಸೊಸೆ ಜೊತೆ ಜಾಗೃತಿಯಾಗಿರ್ಬೇಕು ಅಂದ್ಕೋತಾರೆ. ದೊಡ್ಡವರು ಮಾತನಾಡಿಕೊಳ್ಳುತ್ತಾರೆ. ಅನಾಮಿಕಾ ರಮೇಶರ ಮದುವೆ ಅದ್ದೂರಿಯಾಗಿ ನಡೆಯುತ್ತೆ. ಅನಾಮಿಕಾ ಶಾರದಳ ಮನೆಗೆ ಸೊಸೆಯಾಗಿ ಕಾಲಿಡುತ್ತಾಳೆ. ಅನು, ತಿಂಡಿಪೋತ ಕುಟುಂಬದಲ್ಲಿ ಅಡಿಗೆ ಬಾರದ ಸೊಸೆಯಾಗಿ ನನ್ನನ್ನು ಕಳಿಸಿ ದೇವರು ನನ್ನ ಕೋರಿಕೆ ತೀರಿಸಿದ್ದಾನೆ. ಹೇಗೆ ಅವ್ರಿಗೆ ಅಡಿಗೆ ಮಾಡಿಡ್ತೀಯೋ ನಾನು ನೋಡ್ತೀನಿ. ನೀನು ನೋಡಿದ ನನ್ನ ಮದುವೆ ಆಡಂಬರ ಸಾಕು, ಇನ್ನು ನೀನು ಹಾಸ್ಟೆಲ್ಗೆ ಹೋಗಿ. ಅಮೃತ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಮ್ಗೆ ಹೇಗೂ ಅಡುಗೆ ಬರಲ್ಲ, ಈ ತಿಂಡಿಪೋತ ಅತ್ತೆ ಕುಟುಂಬದಿಂದ ಏನೋ ಒಂದು ಕೆಲ್ಸವಿದೆ ಅಂತ ತಪ್ಪಿಸ್ಕೋಬೇಕು. ಫುಡ್ ಡೆಲಿವರಿಗೆ ಹೋಗ್ಬೇಕು, ದುಡ್ಡು ಸಂಪಾದಿಸ್ಬೇಕು. ನನ್ನ ಕೈಯಲ್ಲಿ ಸ್ವಲ್ಪ ದುಡ್ಡಿದ್ರೆ ಅಲ್ವಾ ಇವ್ರು ಕೇಳಿದಾಗ ನಾನು ಫುಡ್ ಆರ್ಡರ್ ಕೊಟ್ಟು ನನ್ನ ಹೆಸರು ಮರ್ಯಾದೆ ಕಾಪಾಡಬಲ್ಲೆ ಎಂದು ಅಂದುಕೊಂಡು ಅನಾಮಿಕಾ ಹೊರಟು ಹೋಗುತ್ತಾ ಇರುವಾಗ ಶಾರದಾ ಅನಾಮಿಕಳನ್ನು ಕರೆಯುತ್ತಾಳೆ. ಇಲ್ಲಿ ನೋಡು ಸೊಸೆ. ಹೇಳಿ ಅತ್ತೆ. ನನಗೆ ನಾನ್ ವೆಜ್ ಅಡಿಗೆ ಅಂದ್ರೆ ತುಂಬಾ ಇಷ್ಟ. ನಿನ್ಗೆ ಎಷ್ಟು ತರದ ನಾನ್ ವೆಜ್ ಅಡಿಗೆ ಬಂದ್ರೆ ಅಷ್ಟು ತರದ ನಾನ್ ವೆಜ್ ಅಡಿಗೆ ಮಾಡು. ಹಾಗೆ ಅತ್ತೆ. ಅಮ್ಮ ಸೊಸೆ, ನನಗೂ ನನ್ ಮಗಂಗೂ ವೆಜ್ಜು ನಾನ್ ವೆಜ್ಜು ಅನ್ನುವ ಅಡಿಗೆ ಭೇದವಿಲ್ಲ. ನೀನ್ ಏನ್ ಮಾಡಿದ್ರು ಗಮ್ಮಾಗಿ ಮಾಡ್ತೀಯ ಅಂತ ನನಗೆ ನನ್ ಮಗಂಗೆ ಗೊತ್ತು. ಅದಕ್ಕೆ ಅಂತ ಅದು ಮಾಡು ಇದು ಮಾಡು ಅಂತೂ ನಾವೇನು ಕಷ್ಟ ಕೊಡಲ್ಲಮ್ಮ ನಿನ್ನ. ನಿನ್ಗೆ ಎಲ್ಲಿವರೆಗೂ ಇದ್ರೆ ಅಲ್ಲಿವರೆಗೂ ಮಾಡ್ತಾನೆ ಇರು ಅನಾಮಿಕಾ, ನಾವು ತಿಂತಾನೆ ಇರ್ತೀವಿ. ನೀವು ಕೇಳದ್ರಲ್ಲಿ ತಪ್ಪಿಲ್ಲ ಮಾವಯ್ಯ, ಆದ್ರೆ ಈ ದಿನ ತುಂಬಾ ರಾತ್ರಿ ಆಗಿದೆ, ಅಡಿಗೆ ಮಾಡುವ ಸಹನೆ ಇಲ್ಲ, ಆರ್ಡರ್ ಮಾಡ್ತೀನಿ, ಈ ರಾತ್ರಿಗೆ ತಿನ್ನಿ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ತಿಂಡಿಪೋತ ಕುಟುಂಬ ನಿಜವೇ ಅಂದುಕೊಳ್ಳುತ್ತಾರೆ. ಅನಾಮಿಕಾ ಹೇಳಿದ್ದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಅನಾಮಿಕಾ ಸಂತೋಷ ಪಡುತ್ತಾಳೆ, ಫುಡ್ ಆರ್ಡರ್ ಮಾಡುತ್ತಾಳೆ. ಹತ್ತು ನಿಮಿಷದ ನಂತರ ಫುಡ್ ಬರುತ್ತೆ. ಅನಾಮಿಕಾ ನೋಡುತ್ತಾ ಇರುವಾಗಲೇ ಶಾರದಾಳ ಕುಟುಂಬ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಚಕಚಕ ತಿಂತಾ ಇರ್ತಾರೆ. ಅನಾಮಿಕಂಗೆ ಅಸಹ್ಯವಾಗುತ್ತೆ. ಏನೂ ಮಾತನಾಡದೆ ಅಲ್ಲಿಂದ ರೂಮಿನೊಳಗೆ ಹೋಗಿ ಮಲಗುತ್ತಾಳೆ. ಮಾರನೇ ದಿನ ಬೆಳಗಾಗುತ್ತಿರುವಾಗ ಅನಾಮಿಕಾ ಹೇಳುತ್ತಾಳೆ. ಬೆಡ್ ಮೇಲೆ ರಮೇಶ್ ಹಾಯಾಗಿ ಮಲಗಿರುತ್ತಾನೆ. ಇದೇ ಒಳ್ಳೆ ಸಮಯ, ನಾನು ಮನೆಯಿಂದ ಓಡಿ ಹೋಗ್ಬೇಕು. ಆಗಲೇ ನಾನು ಈ ತಿಂಡಿಪೋತ ಕುಟುಂಬಕ್ಕೆ ಅಡುಗೆ ಮಾಡುವ ಕೆಲಸದಿಂದ ತಪ್ಪಿಸ್ಕೋತೀನಿ ಎಂದು ಅಂದುಕೊಂಡು ಹಾಲ್ನಲ್ಲಿ ಬಂದು ಬಾಗಿಲು ತೆಗೆಯುತ್ತಾಳೆ. ಅಷ್ಟೇ, ಅತ್ತೆ ಶಾರದಾ ಹೊರಗೆ ರಂಗೋಲಿ ಹಾಕುತ್ತಾ ಕಾಣಿಸುತ್ತಾಳೆ. ಸೊಸೆ ಅನಾಮಿಕಳನ್ನು ನೋಡ್ತಾಳೆ. ರಂಗೋಲಿ ಹಾಕೋಣ ಅಂತ ಇದ್ಯಾ? ಅನಾಮಿಕ ಆಶ್ಚರ್ಯದಿಂದ ನೋಡ್ತಾ ಇದ್ದು ಬಿಡ್ತಾಳೆ. ಈ ದಿನಕ್ಕೆ ನಾನು ಹಾಕ್ಬಿಟ್ಟೆ ಹೊರತು ನಾಳೆಯಿಂದ ನೀನೇ ಹಾಕುವಂತೆ, ಮನೆಯೊಳಗೆ ಬಾ. ಅದೆಲ್ಲ ಅತ್ತೆ, ಹೊರಗೆ ಮಾತಾಡೋದು ಏನಕ್ಕೆ ಸೊಸೆ, ಮನೆಯೊಳಗೆ ಮಾತಾಡೋಣ ಬಾ ಎಂದು ಅನಾಮಿಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ ಶಾರದಾ. ಹೋಗು ಸೊಸೆ, ಕಿಚನ್ ಒಳಗೆ ಹೋಗಿ ಕ್ಲೀನ್ ಮಾಡು, ನಾನು ಹೋಗಿ ದುಡ್ಡು ತಗೊಂಡ್ಬರ್ತೀನಿ. ಆ ನಂತರ ನೀನು ಮಾರ್ಕೆಟ್ಗೆ ಹೋಗಿ ನಾನು ಹೇಳಿದ ನಾನ್ ವೆಜ್ ವೆಜ್ ಅಡುಗೆಗೆ ಸರಿ ಹೋದ ಸಾಮಾನು ಎಲ್ಲ ತಗೊಂಡ್ಬರುವಂತೆ. ಸರಿ ಅತ್ತೆ ಎಂದು ಹೇಳಿದ್ದರಿಂದ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅಡುಗೆ ಮಾಡೋದು ತಪ್ಪು ಹೋಗಿಲ್ಲ ಎಂದು ಅಂದುಕೊಂಡು ಕಿಚನ್ ಒಳಗೆ ಹೋಗುತ್ತಾಳೆ ಅನಾಮಿಕಾ. ಶಾರದಾ ದುಡ್ಡನ್ನು ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಅನಾಮಿಕಾ ಕಿಚನ್ ಕ್ಲೀನ್ ಮಾಡ್ತಾ ಇರ್ತಾಳೆ. ಅದರಿಂದ ಶಾರದಾ ದುಡ್ಡನ್ನು ಹಿಡಿದುಕೊಂಡು ಹಾಲಲ್ಲಿ ಕೂತ್ಕೋತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅನಾಮಿಕಾ ಶಾರದಳ ಹತ್ರಕ್ಕೆ ಬರ್ತಾಳೆ. ಶಾರದಳ ಕೈಯಲ್ಲಿರುವ ದುಡ್ಡಿನ ಕಡೆ ನೋಡ್ತಾಳೆ. ಈ ದುಡ್ಡು ತಗೊಂಡು ಹೊರಟು ಹೋಗಿ ಏನೋ ಒಂದು ಹೇಳಿ ಮತ್ತೆ ಆರ್ಡರ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾಳೆ. ಆದ್ರೆ ಅತ್ತೆ ಶಾರದಾ ಒಂದು ಬಾಂಬು ಸಿಡಿಸುತ್ತಾಳೆ. ಬಾ ಸೊಸೆ, ಇಬ್ರು ಮಾರ್ಕೆಟ್ಗೆ ಹೋಗೋಣ, ಎಲ್ಲ ತರದ ಅಡುಗೆಗೆ ಬೇಕಾದ್ದನ್ನೆಲ್ಲ ತಗೊಂಬರೋಣ.
ಎಂದು ಹೇಳುತ್ತಲೇ ಅನಾಮಿಕಳ ಮುಖ ಬಾಡಿ ಹೋಗುತ್ತದೆ. ಮೌನವಾಗಿದ್ದು ಬಿಡುತ್ತಾಳೆ. ಅನಾಮಿಕಳನ್ನು ಕರೆದುಕೊಂಡು ಮಾರ್ಕೆಟ್ಗೆ ಹೋಗುತ್ತಾಳೆ ಶಾರದಾ. ಮನೆ ಹತ್ರ ರಮೇಶ ಪ್ರಸಾದರು ಅನಾಮಿಕ ಮಾಡುವ ಘಮ್ ಅನ್ನುವ ಅಡುಗೆ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಚಿಕನ್, ಮಟನ್, ತರಕಾರಿ, ಸಾಮಾನು ಎಲ್ಲವನ್ನು ತೆಗೆದುಕೊಂಡು ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ. ಹೋಗು ಸೊಸೆ, ಘಮ್ ಅಂತ ಅಡುಗೆ ಮಾಡು, ಒಂದ್ ಗಂಟೆ ನಂತರ ಬರ್ತೀನಿ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಅನಾಮಿಕಾ ಅತಿ ಕಷ್ಟದಿಂದ ಫೋನ್ ಅಲ್ಲಿ ಅಡುಗೆ ನೋಡ್ಕೊಂಡು ಮಾಡ್ತಾಳೆ. ಇನ್ನು ಅಡಿಗೆ ನಂತರ ಅದನ್ನೆಲ್ಲ ತೆಗೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಶಾರದಾ, ಪ್ರಸಾದ್, ರಮೇಶರು ಎಷ್ಟೋ ಆಸೆಯಿಂದ ತಿನ್ನೋದಕ್ಕೆ ಬರ್ತಾರೆ. ಪಾತ್ರೆಯನ್ನು ಓಪನ್ ಮಾಡಿ ನೋಡ್ತಾರೆ, ಅವೆಲ್ಲ ಸೀದು ಹೋಗಿರುತ್ತೆ. ಅದರಿಂದ ಬರುವ ಸೀದು ಹೋದ ವಾಸನೆಗೆ ಎಲ್ಲರೂ ತಲೆ ತಿರುಗಿ ಬಿದ್ದು ಬಿಡ್ತಾರೆ. ಅದನ್ನು ಅನಾಮಿಕ ನೋಡಿ ಗಾಬರಿ ಆಗ್ತಾ ನೀರು ಸುರಿಸುತ್ತಾಳೆ. ಎಲ್ರು ಹೇಳ್ತಾರೆ. ಅನಾಮಿಕ ಕೈ ಮುಗಿತಾಳೆ, ನನ್ನನ್ನು ಕ್ಷಮಿಸ್ಬಿಡಿ, ನನ್ಗೆ ಅಡುಗೆ ಮಾಡೋದು ಬರಲ್ಲ, ನನ್ ಬಗ್ಗೆ ನಮ್ಮಪ್ಪ ಹೇಳಿದೆಲ್ಲ ಸುಳ್ಳೆ, ಅತ್ತೆ ನೀವು ಕಲ್ಸಿದ್ರೆ ನಾನ್ ಕಲಿತೀನಿ ಎಂದು ಬೇಡಿಕೊಳ್ಳುತ್ತಾಳೆ. ತಿಂಡಿಪೋತ ಶಾರದಳ ಕುಟುಂಬ ಅನಾಮಿಕಳಿಗೆ ಅಡುಗೆ ಕಲಿಸುತ್ತಲೇ ಹಿಡಿಸಿದ ಅಡುಗೆಗಳನ್ನು ಮಾಡ್ಕೊಂಡು ತಿಂತಾ ಇರ್ತಾರೆ. ಅದು ಕೇಂದ್ರ ಕಾರಾಗೃಹ. ಅಟೆಂಪ್ಟ್ ಮರ್ಡರ್ ಕೇಸ್ನಲ್ಲಿ ರಮೇಶ್ ಜೈಲ್ಗೆ ಬಂದು ಸಿಂಗಲ್ ಸೆಲ್ ನಲ್ಲಿ ಇರ್ತಾನೆ. ದುಃಖದಿಂದ ಕಣ್ಣೀರು ಹಾಕ್ತಾ ಇರ್ತಾನೆ. ಅವನ ಎದುರಿಗೆ ರಮೇಶನ ಅಂತರಾತ್ಮ ಪ್ರತ್ಯಕ್ಷವಾಗುತ್ತದೆ. What brother, ಹೇಗಿದ್ಯಾ ಜೈಲಿನ ಜೀವನ? ನೀನಾ? ನೀನ್ಯಾಕ್ ಬಂದೆ ಹೊರಗೆ? ಹೋಗು, ಒಳಗ್ ಹೋಗು. ನಿನ್ನ ದುಃಖನ ನೋಡಲಾರ್ದೆ ಹೋಗ್ತಾ ಇದ್ದೀನಿ ಬ್ರದರ್. ನಿನ್ನನ್ನ ಸಮಾಧಾನಿಸೋಣ ಅಂತ ಹೀಗೆ ಬಂದೆ. ನಿನ್ನ ಸಮಾಧಾನ ನನಗೆ ಅಗತ್ಯವಿಲ್ಲ, ಒಳಗ್ ಹೋಗು. ನಾನು ಹೋಗಲ್ಲ, ಹೀಗೆ ಹೊರಗೆ ಇರ್ತೀನಿ. ನಿನ್ನ ದುಃಖನ ಹಂಚ್ಕೋತೀನಿ. ಏನ್ ಹಂಚ್ಕೋತೀಯೋ ಏನೋ, ನಾನಿಲ್ಲಿ ಜೈಲಲ್ಲಿದ್ದೀನಿ. ನಮ್ಮ ಹೆಂಡತಿ ಅನಾಮಿಕ ಮನೆ ಹತ್ರ ಡೆಲಿವರಿಗೆ ಸಿದ್ಧವಾಗಿದ್ದಾಳೆ. ನನ್ನ ಹೆಂಡತಿ ಏನೋ ನಿಜವೇ ಅಲ್ವಾ ಬ್ರದರ್? ಅನಾಮಿಕಾ ನಮ್ಮ ಹೆಂಡತಿ ಅಲ್ವಾ? ನೀನು ನಮ್ಮ ಹೆಂಡತಿ ಅನಾಮಿಕಳ ಬಗ್ಗೆ ಆಲೋಚಿಸುತ್ತಾ ಇದ್ರೆ ನಿಜಕ್ಕೂ ಹೀಗೆ ಮಾಡ್ತಾನೆ ಇರ್ಲಿಲ್ಲ ಬ್ರದರ್. ಹೌದು ಕಣೋ, ಡೆಲಿವರಿಗೆ ಸಿದ್ಧವಾಗಿರುವ ಅನಾಮಿಕಳ ಬಗ್ಗೆ ಆಲೋಚಿಸಿದ್ರೆ ನಾನು ಹೀಗೆ ಮಾಡ್ತಾನೆ ಇರ್ಲಿಲ್ಲ. ಅನಾಮಿಕಳ ಜೊತೆ ನಮ್ಮ ಅಮ್ಮ ಅಪ್ಪನ ಎಷ್ಟೆಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ ಏನೋ. ಅದಕ್ಕೆ ದೊಡ್ಡವರು ಅಂತಾರೆ ಬ್ರದರ್, ತನ್ನ ಕೋಪನೇ ತನಗೆ ಶತ್ರು ಅಂತ. ಹೀಗ ಅಂದ್ಕೊಂಡ್ರೆ ಏನ್ ಲಾಭ? ಮನೆ ಹತ್ರ ನನ್ನ ಹೆಂಡತಿ ಅಲ್ ನೋಡು, ಮತ್ತೆ ಅನಾಮಿಕಾ ನಮ್ಮ ಹೆಂಡತಿ ಬ್ರದರ್. ಸರಿ ಕಣೋ, ನಮ್ಮ ಹೆಂಡತಿ ಅನಾಮಿಕಾ ಹೇಗಿದ್ದಾಳೋ ಏನೋ. ನಮಗಿಂತ ಪ್ರಾಣವಾಗಿ ನೋಡ್ಕೊಳ್ಳುವ ಅಮ್ಮ ಅಪ್ಪ ಇದ್ದಾರಲ್ವ ಬ್ರದರ್, ಹೆಂಡತಿ ಅನಾಮಿಕಂಗೆ ಏನೂ ಆಗದ ಹಾಗೆ ನೋಡ್ಕೋತಾರೆ. ನನ್ಗೆ ನಂಬಿಕೆ ಇದೆ ಬ್ರದರ್ ಎಂದು ಹೇಳುತ್ತಲೇ ರಮೇಶನ ಆತ್ಮ ಮಾಯವಾಗಿ ಹೋಗುತ್ತೆ. ದೇವರೇ, ಡೆಲಿವರಿಗೆ ಸಿದ್ಧವಾಗಿರುವ ನನ್ನ ಹೆಂಡತಿನ ನಮ್ಮ ಅಮ್ಮ ಅಪ್ಪನ ಕ್ಷೇಮವಾಗಿ ನೋಡು ತಂದೆ ಎಂದು ಬೇಡಿಕೊಳ್ಳುತ್ತಾನೆ. ಹಳ್ಳಿಯ ಸೊಸೆ ಅನಾಮಿಕಾ ಎಂಟನೇ ತಿಂಗಳ ಗರ್ಭವತಿ. ಆದರೂ ಸ್ವಲ್ಪವೂ ಆಯಾಸವಿಲ್ಲದೆ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅದೇನೋ ಅತ್ತೆಗೆ ಹಿಡಿಸ್ತಾ ಇರ್ಲಿಲ್ಲ. ಯಾವ ಕೆಲಸವೂ ಮಾಡ್ಬೇಡ ಅಂತ ಎಷ್ಟು ಹೇಳಿದ್ರು ಅನಾಮಿಕಾ ಕೇಳಿಸ್ಕೊತಾನೆ ಇರ್ಲಿಲ್ಲ. ಒಂದು ದಿನ ಅನಾಮಿಕಾ ಕಾಡಿನಲ್ಲಿ ಸೌದೆ ಹೊಡಿತಾ ಇರ್ತಾಳೆ. ಅತ್ತೆ ಶಾರದಾ ಕಾಡಿನ ಕಡೆ ನಡೆಯುತ್ತಾ ಇರುವಾಗ ದಾರಿಯಲ್ಲಿ ಪಾರ್ವತಿ ಸಿಗುತ್ತಾಳೆ. ಏನ್ ಶಾರದಾ, ಸೌದೆ ಹೊಡಿತಾ ಇರೋ ಸೊಸೆ ಹತ್ರ ಹೋಗ್ತಾ ಇದೀಯಾ?
ಹೌದು ಪಾರ್ವತಿ, ಎಲ್ಲಾದ್ರೂ ನನ್ ಸೊಸೆ ಅನಾಮಿಕಾ ಕಾಣಿಸದ್ಲಾ? ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಾಣಿಸ್ತಾಳೆ ಶಾರದಾ, ಹೋಗು. ಸರಿ ಪಾರ್ವತಿ. ಸೊಸೆ ಬರವಿನಿಂದ ನಿನ್ ಮನೆಗೆ ದುರದೃಷ್ಟ ಹಿಟ್ತಲ್ವ ಶಾರದಾ? ರಮೇಶ್ ಏನೋ ಜೈಲಲ್ಲಿದ್ದಾನೆ, ಬೈಲಿಗಾಗಿ ಇರುವ ಎಕರೆ ಹೊಲ ಕಡಿಮೆ ರೇಟಿಗೆ ಮಾರ್ಕೊಂಡಿದ್ಯಾ. ನಿನ್ನ ನೋಡ್ತಾ ಇದ್ರೆ ಪಾಪ ಅನ್ಸುತ್ತೆ ಶಾರದಾ. ಪಾರ್ವತಿ, ನನ್ನ ಮೇಲೆ ನೀನು ಇದುವರೆಗೆ ತೋರಿಸಿದ ಕರುಣೆ ಸಾಕು ಹೊರತು ನನ್ ಸೊಸೆ ಎಲ್ಲಿದ್ದಾಳೆ ಅಂತ ಹೇಳಿದಕ್ಕೆ ಸಂತೋಷ. ಇನ್ನು ಮನೆಗೆ ಹೋಗು, ಇಲ್ಲ ಅಂದ್ರೆ ಇನ್ನು ನನ್ನ ಏಟಿನಿಂದ ನಿಂಗೆ ಆಗುತ್ತೆ ಅಧೋಗತಿ. ಪಾರ್ವತಿ ಭಯದಿಂದ ಅಲ್ಲಿಂದ ಚಕಚಕ ನಡೆಯುತ್ತಾ, ಮಗ ಜೈಲಿಗೆ ಹೋದ್ರೂ ಶಾರದಾಳ ಪೊಗರೆ ಏನು ಕಡಿಮೆ ಆಗಿಲ್ಲ ಎಂದು ಅಂದುಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಲಾಯರ್ ಆನಂದ್ ಆಫೀಸ್ ರೂಮ್ ಅಲ್ಲಿ ದೀನವಾಗಿ ಕೂತಿರ್ತಾನೆ. ನೀನ್ ಎಷ್ಟು ದೀನವಾಗಿ ಕೂತ್ಕೊಂಡ್ರು, ಎಷ್ಟು ದುಃಖ ಪಟ್ರು ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀನಿ ಪ್ರಸಾದ್. ಮರ್ಡರ್ ಕೇಸ್ ಅಲ್ವಾ? ಮರ್ಡರ್ ಮಾಡ್ಲಿಲ್ವಾ ಲಾಯರ್ ಅವರೇ? ಅದೇ ಅದೇ ಸಾಯಿಸೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, ಅಟೆಂಪ್ಟ್ ಟು ಮರ್ಡರ್. ನಲ್ವತ್ತು ದಿನದ ನಂತರನೇ ಬೇಲ್ ಬರುತ್ತೆ, ಇನ್ನು ಹೋಗಿ. ಪ್ರಸಾದ್ ಮತ್ತೊಂದು ಮಾತು ಆಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕಾಡಿನ ಸುತ್ತೆಲ್ಲವೂ ತಿರುಗುತ್ತಾ ಇರ್ತಾಳೆ. ಅನಾಮಿಕಾ, ಅನಾಮಿಕಾ, ಎಲ್ಲಿದೆಯಾ ಸೊಸೆ ಎಂದು ಎಷ್ಟು ಕರೆದರೂ ಸೊಸೆ ಅನಾಮಿಕಾ ಮಾತನಾಡಲಿಲ್ಲ, ಎಲ್ಲಿಯೂ ಕಾಣಿಸಲಿಲ್ಲ. ಇನ್ನು ಮಾಡುವುದಕ್ಕೇನೂ ಇಲ್ಲದ ಶಾರದಾ ಮನೆಗೆ ಬರುತ್ತಾಳೆ. ಗಂಡ ಪ್ರಸಾದ್ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ದಿಗಿಲಿನಿಂದ ಕೂತಿರುತ್ತಾನೆ. ಬಂದ್ರ ಲಾಯರ್ ಏನಂದ್ರು? ಅಟೆಂಪ್ಟ್ ಟು ಮರ್ಡರ್ ಕೇಸ್ ಅಲ್ವಾ, ನಲ್ವತ್ತು ದಿನದವರೆಗೂ ಬೈಲ್ ಬರಲ್ಲ ಅಂತ ಹೇಳ್ದ ಶಾರದಾ. ಅಯ್ಯೋ ನನ್ ಮಗುವೆ, ಎಷ್ಟು ಕಷ್ಟ ಬಂತು ನಿಂಗೆ. ಸೊಸೆ ಎಲ್ಲಿಗೆ ಹೋಗಿದ್ದಾಳೆ? ಮನೆಗೆ ಬೀಗ ಯಾಕೆ ಹಾಕಿದೆ? ನಾನು ಎಷ್ಟು ಹೇಳಿದ್ರು ಕೇಳದೆ ಸೊಸೆ ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ. ಒಂದು ಗಂಟೆ ಕಳೆದು ಹೋಗಿದೆ, ಸೊಸೆ ಬಂದಿಲ್ಲ. ಎರಡು ಗಂಟೆ ಕಳೀತು, ಆದ್ರೂ ಸೊಸೆ ಬಂದಿಲ್ಲ. ಕಾಡಿನೊಳಗೆ ಏನಾದ್ರೂ ನಡಿಬಾರ್ದು ನಡೀತೇನೋ ಅಂತ ಅಪನಂಬಿಕೆಯಿಂದ ನಾನೇ ಮನೆಗೆ ಬೀಗ ಹಾಕಿ ಕಾಡಿಗೆ ಹೋದೆ. ಸರಿ ಸರಿ, ಬೀಗ ತೆಗೆದು ಕುಡಿಯೋದಕ್ಕೆ ನೀರ್ ತಗೊಂಬಾ. ಹಾಗೆ ರೀ, ಈಗ್ಲೇ ತಗೊಂಬರ್ತೀನಿ ಎಂದು ಶಾರದಾ ಬೀಗ ತೆಗೆದು ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶನನ್ನು ನೆನೆಸಿಕೊಂಡು ದುಃಖ ಪಡುತ್ತಾ ಇರುವಾಗ ಸೊಸೆ ಅನಾಮಿಕಾ ನೆತ್ತಿ ಮೇಲೆ ಸೌದೆಗಳನ್ನು ಹಿಡ್ಕೊಂಡು ಮನೆಗೆ ಬರ್ತಾಳೆ. ಜಗಲಿ ಮೇಲೆ ಕೂತಿರುವ ಮಾವ ಪ್ರಸಾದ್ನನ್ನ ನೋಡುತ್ತಾಳೆ. ಮಾವಯ್ಯ, ಅವ್ರ ಬಗ್ಗೆ ಲಾಯರ್ ಏನಂದ್ರು? ಒಂದು ತಿಂಗಳಲ್ಲಿ ಬರ್ತಾನೆ ಅಂತ ಹೇಳಿದನಮ್ಮ, ಅದುವರೆಗೂ ನೀನು ಜಾಗ್ರತೆಯಿಂದ ಇರಬೇಕು ತಾಯಿ. ಶಾರದಾ ನೀರ್ ತಗೊಂಡು ಬರ್ತಾಳೆ. ಎಷ್ಟು ಹೇಳಿದ್ರು ನನ್ ಮಾತು ಕೇಳಿಸ್ಕೊಳ್ಳಲ್ವಲ್ಲ. ಈಗ ನಿಂಗೆ ಎಂಟನೇ ತಿಂಗಳು ನಡೀತಾ ಇದೆ, ಎಷ್ಟು ಜಾಗೃತಿಯಾಗಿದ್ರೆ ಅಷ್ಟು ಒಳ್ಳೇದು ಅಂತ ಡಾಕ್ಟರ್ ಅಮ್ಮ ಹೇಳಿದ್ರಲ್ವಾ? ಅತ್ತೆ, ನಾನು ಜಾಗೃತಿಯಾಗಿದ್ದೀನಲ್ಲ, ನನ್ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ, ನಾನು ಚೆನ್ನಾಗಿದ್ದೀನಿ. ಏನ್ ಚೆನ್ನಾಗಿರೋದು ಏನು ಸೊಸೆ, ನಡೆಯಬಾರ್ದದೇನಾದ್ರೂ ನಡೆದ್ರೆ ಜೈಲಲ್ಲಿರುವ ನನ್ ಮಗಂಗೆ ಮುಖ ಹೇಗೆ ತೋರಿಸ್ಬೇಕು ಹೇಳು? ದುಃಖ ಪಡಬೇಕಾದ ಅಗತ್ಯವಿಲ್ಲ ಅತ್ತೆ, ಅವ್ರ ಬಗ್ಗೆ ನಿಮ್ಗೆ ಒಂದು ಮಾತು ಬರೋದಕ್ಕೆ ಬಿಡ್ತೀನಾ? ಮಾತಾಡಿದ್ದು ಸಾಕು, ಆ ನೆತ್ತಿ ಮೇಲಿರೋ ಸೌದೆನ ಹಿತ್ತಲಲ್ಲಿ ಹಾಕ್ಬಾ ಹೋಗು. ಅಲ್ಲಿಂದ ಅನಾಮಿಕಾ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಂಗೆ ಒಂಬತ್ತನೇ ತಿಂಗಳು ಬರುತ್ತೆ. ಅತ್ತೆ, ಜೈಲಲ್ಲಿ ಇರುವ ಅವ್ರನ್ನೊಂದ್ಸಲ ನೋಡ್ ಬರೋಣ್ವಾ? ಈಗ್ಲಾ? ಬೇಡ ಅನ್ಬೇಡಿ ಅತ್ತೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ನನ್ನು ಭೇಟಿಯಾಗಲಿಕ್ಕೆ ಜೈಲಿಗೆ ಹೋಗುತ್ತಾಳೆ.
ಜೈಲಿನಲ್ಲಿರುವ ರಮೇಶ್ ಗರ್ಭಿಣಿಯಾಗಿರುವ ಹೆಂಡತಿಯನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅನಾಮಿಕ ಕೂಡ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಹೀಗೆ ಒಬ್ರನ್ನೊಬ್ರು ನೋಡ್ಕೊಂಡು ಅಳ್ತೀರಾ ಅಂತ ನಾನು ಇದುವರೆಗೂ ನಿಮ್ಮನ್ನ ನೋಡೋದಕ್ಕೆ ಕರ್ಕೊಂಬಂದಿಲ್ಲ. ಅನಾಮಿಕ ಕಣ್ಣೀರು ಒರೆಸ್ಕೊತಾಳೆ. ಸ್ವಲ್ಪ ಹೊತ್ತು ರಮೇಶನ ಜೊತೆ ಪ್ರೇಮದಿಂದ ಮಾತನಾಡುತ್ತಾಳೆ. ರಮೇಶ್ ಕೂಡ ಸಂತೋಷ ಪಡುತ್ತಾನೆ. ಹತ್ತು ನಿಮಿಷದ ನಂತರ ಅತ್ತೆ ಸೊಸೆಯರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಳೆಗಾಲ ಶುರುವಾಗುತ್ತದೆ. ಆ ಊರಿನಲ್ಲಿ ಮಳೆ ಬೀಳ್ತಾ ಇರುತ್ತೆ. ಮಣ್ಣಿನ ರೋಡು ಆಗಿದ್ದರಿಂದ ಊರು ಊರೆಲ್ಲ ಕೊಚ್ಚೆಯಾಗಿ ಬದಲಾಗುತ್ತೆ. ಗ್ರಾಮಕ್ಕೆ ಸಮೀಪದಲ್ಲಿರುವ ಹಾಸ್ಪಿಟಲ್ಗಿಂತ ಪಟ್ಟಣದ ಹಾಸ್ಪಿಟಲ್ನಲ್ಲಿಯೇ ಒಳ್ಳೆಯ ಚಿಕಿತ್ಸೆ ಸಿಗುತ್ತದೆ. ಆದರೆ ಅಲ್ಲಿ ಹೋಗಬೇಕು ಅಂದ್ರೆ ಕನಿಷ್ಠ ಹದಿನೈದು ಕಿಲೋಮೀಟರ್ ದೂರ ಬಸ್ಸಿನ ರೋಡು ದಾಟಬೇಕಾಗಿ ಬರುತ್ತೆ. ಒಂದು ರಾತ್ರಿ ನಿಶಬ್ದವನ್ನು ಸೀಳುತ್ತಾ ಮಿಂಚುಗಳು ಸಿಡಿಯುತ್ತಾ ಮಳೆ ಬೀಳ್ತಾ ಇರುತ್ತದೆ. ಹಾಗೆ ಅರ್ಧ ರಾತ್ರಿ ಅನಾಮಿಕಂಗೆ ನೋವು ಶುರುವಾಗುತ್ತೆ. ಶಾರದಾ ಪ್ರಸಾದರು ಆಂದೋಲನದಲ್ಲಿ ಬೀಳ್ತಾರೆ. ಅತ್ತೆ, ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಎಂದು ಅನಾಮಿಕ ಹೇಳ್ತಾ ಇರ್ತಾಳೆ. ಪ್ರಸಾದ್ ಮಳೆಯಲ್ಲಿ ನೆನೆಯುತ್ತಾ ಮನೆಯಿಂದ ಹೊರಗೆ ಹೊರಡುತ್ತಾನೆ. ನೋವಿನಿಂದ ದುಃಖ ಪಡ್ತಾ ಇರುವ ಅನಾಮಿಕಳನ್ನು ಶಾರದಾ ಸಮಾಧಾನಿಸುತ್ತಾ ಇರ್ತಾಳೆ. ಪ್ರಸಾದ್ ರಂಗಯ್ಯನನ್ನು ಕರ್ಕೊಂಡು ಬರ್ತಾನೆ. ಶಾರದಾ, ನಮ್ಮ ಸೊಸೆನ ಎತ್ತಿನ ಗಾಡಿಯಲ್ಲಿ ಹಾಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ಇಬ್ಬರು ಮಾತನಾಡಿಕೊಂಡು ಅನಾಮಿಕಳನ್ನು ಅತಿ ಕಷ್ಟದಿಂದ ಎತ್ತಿನ ಗಾಡಿಯಲ್ಲಿ ಮಲಗಿಸುತ್ತಾರೆ. ಮಳೆ ಮುಖದ ಮೇಲೆ ಬೀಳದ ಹಾಗೆ ಶಾರದಾ ಕೊಡೆ ಹಿಡ್ಕೊಂಡು ಕೂತ್ಕೋತಾಳೆ. ರಂಗಯ್ಯ ಪ್ರಸಾದರು ಎತ್ತಿನ ಗಾಡಿಯನ್ನು ಹಿಡಿದುಕೊಂಡು ಎಳೀತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕಡೆಗೆ ಒಂದು ಗಂಟೆ ಹೊತ್ತು ಪ್ರಯಾಣ ಮಾಡಿದ ನಂತರ ಪಟ್ಟಣದಲ್ಲಿರುವ ಹಾಸ್ಪಿಟಲ್ಗೆ ಸೇರ್ಕೋತಾರೆ. ಡಾಕ್ಟರ್ ತಕ್ಷಣ ಸ್ಪಂದಿಸುತ್ತಾರೆ. ಅನಾಮಿಕ ನೋವು ಪಡುತ್ತಾ ಒಂದು ಗಂಟೆಯಲ್ಲಿಯೇ ಒಂದು ಮಗುವನ್ನು ಪ್ರಸವಿಸುತ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಆನಂದದಿಂದ ಕಣ್ಣೀರು ಹಾಕುತ್ತಾರೆ. ಮಾರನೇ ದಿನ ರಮೇಶ್ ಜೈಲ್ನಿಂದ ಫೋನ್ ಮಾಡ್ತಾನೆ. ನಿನಗೆ ಹೆಣ್ಣು ಮಗು ಹುಟ್ಟಿದ ಮಗನೇ, ಬಹಳ ಸಂತೋಷವಾಗಿದೆ ಅಪ್ಪ. ನಾನು ಇಲ್ಲ ಅನ್ನುವ ದುಃಖದ ಹೊರತು ನಾವು ದೇವರು ಮಾಡಿದ ಗೊಂಬೆಗಳಪ್ಪ. ಅವನು ಆಡಿಸಿದ ಹಾಗೆ ನಾವು ಆಡಬೇಕು ಹೊರತು ನಮಗೆ ಇಷ್ಟ ಬಂದ ಹಾಗೆ ಆಡೋದು ಇರೋದಿಲ್ವಲ್ಲ. ಹೌದಪ್ಪ, ರಾತ್ರಿಯಿಂದ ಫುಲ್ ಮಳೆ ಇದೆ ಅಲ್ಲ, ಮತ್ತೆ ಅನಾಮಿಕನ ಹಾಸ್ಪಿಟಲ್ಗೆ ಹೇಗ್ ಕರ್ಕೊಂಡು ಹೋದ್ರಿ? ಮಳೆಯಲ್ಲಿ ನಾನು ನಿನ್ನಮ್ಮ ಪೂರ್ತಿಯಾಗಿ ಒದ್ದೆಯಾಗಿ ಸೊಸೆನ ಕಾಪಾಡಿಕೊಂಡಿದ್ದೀವಿ, ಮೊಮ್ಮಗಳನ್ನ ದಕ್ಕಿಸಿಕೊಂಡೆವು ಕಣೋ. ಸರಿಯಪ್ಪ, ನಾನು ಮಾತಾಡುವ ಸಮಯ ಆಗೋಯ್ತು, ನೀವು ಜಾಗೃತಿಯಾಗಿರಿ. ಪಾಪು ಅನಾಮಿಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀನ್ ಅಷ್ಟೆಲ್ಲ ಹೇಳ್ಬೇಕ ಮಗನೇ, ಸೊಸೆ ಬಗ್ಗೆ ಮೊಮ್ಮಗಳ ಬಗ್ಗೆ ನೀನೇನು ದುಃಖ ಪಡಬೇಡ, ನಾವಿದ್ದೀವಲ್ಲ. ಅಪ್ಪ, ಮತ್ತೆ ನಾನು ನಾಳೆ ಮಾಡ್ತೀನಿ, ಅನಾಮಿಕಂಗೆ ಕೊಡು ನಾಳೆ. ಸರಿ ಮಗನೇ. ಪ್ರಸಾದ್ಗೆ ದುಃಖ ಒತ್ತಿಕೊಂಡು ಬರುತ್ತೆ, ಆದ್ರೆ ಅಳಬಾರ್ದು ಎಂದು ಧೈರ್ಯ ತಂದ್ಕೋತಾನೆ. ಫೋನ್ ಇಡುತ್ತಾನೆ. ಬೆಡ್ ಮೇಲೆ ಅನಾಮಿಕ ಪಕ್ಕದಲ್ಲಿ ಮಲಗಿಕೊಂಡು ಆಡ್ತಾ ಇರುವ ಮೊಮ್ಮಗಳನ್ನು ನೋಡಿ ಸಂತೋಷ ಪಡುತ್ತಾರೆ. ಅಮ್ಮ ಸೊಸೆ, ಈಗ್ಲೇ ಮಗ ಫೋನ್ ಮಾಡಿದ್ದಮ್ಮ, ಮಗು ಹುಟ್ಟಿದ ವಿಷಯ ಹೇಳಿದ್ದೇನೆ, ಬಹಳ ಸಂತೋಷ ಪಟ್ಟಿದ್ದಾನೆ. ನಿಜನ ಮಾವಯ್ಯ? ನಿಮ್ಮ ಮಾವಯ್ಯ ಎಷ್ಟು ಸಂತೋಷವಾಗಿ ಹೇಳ್ತಾ ಇದ್ರೆ ನಿಜಾನ ಮಾವಯ್ಯ ಅಂತ ಕೇಳ್ತಿದ್ಯಲ್ಲೇ. ನಿಮ್ಮ ಮಾವ ಹೇಳ್ತಾ ಇದ್ದಾರೆ ಅಂದೆ ಮಗ ಫೋನ್ ಮಾಡೇ ಇರ್ತಾನೆ.
ನಿನ್ ಜೊತೆ ಕೂಡ ನಾಳೆ ಮಾತಾಡ್ತೀನಿ ಅಂತ ಹೇಳಿದನಮ್ಮ. ಈ ಫೋನ್ನ ನಿನ್ ಹತ್ರನೇ ಇಟ್ಕೋ, ಯಾವಾಗಾದ್ರೂ ಫೋನ್ ಮಾಡ್ಬೋದು. ಸರಿ ಮಾವಯ್ಯ, ಮತ್ತೆ ನಾವು ಮನೆಗೆ ಯಾವಾಗ ಹೋಗ್ತಾ ಇದೀವಿ? ನಿಮ್ ಮಾವಯ್ಯ ಹೋಗಿ ಡಾಕ್ಟರ್ ಹತ್ರ ಮಾತಾಡ್ತಾನಮ್ಮ. ಡಾಕ್ಟರ್ ಯಾವಾಗ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೋ ಅವಾಗ ಹೋಗೋಣ. ಪ್ರಸಾದ್ ಆ ರೂಮಿನಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಾ ನಗುತ್ತಿರುವ ಮೊಮ್ಮಗಳ ಜೊತೆ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಹಾಗೆ ದಿನ ಕಳೆಯುತ್ತದೆ. ಮಾರನೇ ದಿನ ಅನಾಮಿಕಳನ್ನು ಮೊಮ್ಮಗಳನ್ನು ಕರೆದುಕೊಂಡು ಶಾರದಾ ಅವರು ಮನೆಗೆ ಬರುತ್ತಾರೆ. ರಮೇಶ್ ಫೋನ್ ಮಾಡ್ತಾನೆ. ಅನಾಮಿಕ ದುಃಖದಿಂದ ಕಣ್ಣೀರು ಹಾಕಿಕೊಂಡು ಅಳುತ್ತಾ ಇರುವ ಮಗುವಿನ ಹತ್ರ ಫೋನ್ ಇಡ್ತಾಳೆ. ಮಗುವಿನ ಅಳು ಕೇಳಿ ರಮೇಶ್ ದುಃಖದಿಂದ ಕಣ್ಣೀರು ಹಾಕುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ಪ್ರಸಾದರು ಕಷ್ಟಪಡುತ್ತಾ ಸೊಸೆಯನ್ನ ಮೊಮ್ಮಗಳನ್ನು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ. ಪ್ರೇಮ ಅನ್ನುವುದು ರಕ್ತ ಸಂಬಂಧದಿಂದಲ್ಲ, ಮನಸ್ಸಿನ ಬಂಧದಿಂದ ಏರ್ಪಡುತ್ತೆ. ಮಳೆ ಧಾರಾಕಾರವಾಗಿ ಬದಲಾದರೂ ಒಂದು ಹೊಸ ಬಂಧನವನ್ನು ನಿಲ್ಲಿಸುತ್ತೆ.